ದಸರಾ ಉದ್ಘಾಟನೆ ವಿಚಾರ ಜಟಾಪಟಿ, ಅವರು ಚಾಮುಂಡೇಶ್ವರಿನ ಒಪ್ಪುತ್ತಾರ ಎಂದು ಬಿಜೆಪಿ ಪ್ರಶ್ನೆ. ಕಮಲನಾಯಕರ ಪ್ರಶ್ನೆಗೆ ಕಾಂಗ್ರೆಸ್ ತಿರುಗೇಟು. ಧರ್ಮಸ್ಥಳ ಬುರುಡೆ ಕೇಸು, ಚಿನ್ನಯ್ಯನ ವಿರುದ್ಧ ಎಸ್ಐಟಿ ಹೊಸ ಸೆಕ್ಷನ್, ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿರುವ ಕೇಸ್. ಅನನ್ಯ ಭಟ್ ನಾಪತ್ತೆ ಪ್ರಕರಣ, ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಸುಜಾತಾ ಭಟ್ ತಂಡ. ನನ್ನನ್ನು ಬಿಟ್ಟು ಬಿಡಿ ಎಂದು ಕಣ್ಣೀರಿಟ್ಟ ಸುಜಾತಾ ಭಟ್. ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಆರ್ಭಟ, ಉತ್ತರ ಕನ್ನಡ ಶಾಲಾ ಕಾಲೇಜಿಗೆ ರಜೆ ಘೋಷಣೆ. ಮುಂದಿನ ದಿನಗಳಲ್ಲಿ ಭಾರೀ ಮಳೆ ಸಾಧ್ಯತೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಿರಂತರ ಮಳೆ, ಕಳೆದ 2 ದಿನಗಳಲ್ಲಿ 41 ಮಂದಿ ಸಾವು. ವೈಷ್ಣೋದೇವಿ ಯಾತ್ರಾ ಮಾರ್ಗದಲ್ಲಿ ಭೂಕುಸಿತ. ಐಪಿಎಲ್ಗೆ ಗುಡ್ ಬೈ ಹೇಳಿದ ಅಶ್ವಿನ್, ಸಾಮಾಜಿಕ ಜಾಲತಾಣದಲ್ಲಿ ನಿವೃತ್ತಿ ನಿರ್ಧಾರ ಪ್ರಕಟ. ಐಪಿಎಲ್ ಮತ್ತು ಬಿಸಿಸಿಐಗೆ ಕೃತಜ್ಞತೆ ಸಲ್ಲಿಸಿದ ಸ್ಪಿನ್ನರ್.